ಮಗುವಾಗುತ್ತಿಲ್ಲವೆಂದು ಆ ಹುಡುಗಿಯನ್ನ ಸಾಕಷ್ಟು ಮಂತ್ರವಾದಿಗಳನ್ನ ಭೇಟಿಯಾಗಿ ಸಾಕಷ್ಟು ಪೂಜಾ ವಿಧಿವಿಧಾನಗಳನ್ನ ಆಚರಿಸುತ್ತಾರೆ.
ಬೇಡ್ಕೊಂಡನ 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 ಏನು ಬೇಡ್ತಾರ ಅವ್ರಿಗೆ ತೋರಿಸಕ್ಕೆ ಬೇಡ್ಕೊತಾರವ.
ಈ ರೀತಿ ಪ್ರಾರಂಭವಾದ ಒಂದು ಮಾನಸಿಕ ಕಾಯಿಲೆ ಸಾಂಕ್ರಾಮಿಕವಾಗಿ ಹರಡಿ ಭಯೋತ್ಪಾದಕತನೆಯನ್ನು ಉಂಟು ಮಾಡಿದ ಮೇಲೆ ಒಬ್ಬ ಮುತ್ಯನ ಹತ್ರ ಹೋಗ್ತಾರೆ.
ತಿಂಗಳು ಇದ್ದೇವ್ರಿ ಇಲ್ಲಿ. ತಿಂಗಳಿದ್ರು ಆರಾಮಾಗಿಲ್ರಿ. ಆರಾಮ ಆಲಾಕ ಹೊಳ್ಳಿ ಇವ್ರಿಗೆ ಸದ್ಯ ಇದು ಆಗ್ಬಿಟ್ಟದ್ರಿ ಇಲ್ಲಿ.
ಅಲ್ಲಿಗೆ ಹೋದ್ಮೇಲೆ ಈಗ
ಹಾ ರೀ, ಮೊದಲು ಮನೆ ಆರಾಮಿದ್ರಿ ಇವ್ರು. ಕಡಿಮೆ ಪರಿಸ್ಥಿತಿ ಏನೂ ಇಲ್ಲ. ಆಕಿನ ವ್ಯವಸ್ಥೆ ಮಾಡಕ್ ಹೋಗಿ ಆಕಿಗೆ ಆಗ್ಯದ.
ಈಗ ನಿಮಗೆ ಮೊದಲು ಹಾರ್ಟ್ ಅಟ್ಯಾಕ್ ಆಯ್ತು, ಆದ್ಮೇಲೆ ಇವಳಿಗೆ ಭಯ ಬಂತು, ಇವಳಿಗೆ ನನಗೂ ಎಲ್ಲೋ ಆಗುತ್ತೆ ಅಂತಂದು ಇವಳು ನೋಡ್ಕೊಂಡು ಇವ್ರಿಗಾಯ್ತು.
ಹಾ ರೀ. ಹಾ ಹಾ ರೀ.
ಇವರಿಗೆ ಮುಂಚೆ ಏನಾದ್ರು ಬರ್ತಿತ್ತ ಅದು?
ಇಲ್ಲ ಇಲ್ರಿ, ಏನೂ ಇಲ್ರಿ.
ಏನು ಈಗ ನಿಮ್ಗೆ ದೇವರು ಬರುತ್ತಾ ದೆವ್ವ ಬರುತ್ತಾ ಆಕೆ ನೋಡ್ಕೊಂಡು ಅದೇನಾಗತ್ತೆ ಅಂತ ನನಗೆ ತೋರ್ಸ್ಬೇಕು.
ಒಟ್ಟ ನನ್ನ ಮೈಯಾಗ ಆಕಿ ತಗೋತಾಳ.
ಹಾ, ತಡಿ ತಡಿ, ಈಗ ನೀನ್ ಹಂಗ್
ಹಾ.
ನೀವು ಆ ಕಡೆ
ಆಕಿ ನೋಡ್ದ.
ಹಾ ನೋಡಿ, ಅದ್ ಬರ್ಲಿ, ನಿಮ್ಮ ಮೇಲೆ ದೆವ್ವನಾರ ಬರ್ಲಿ ದೇವ್ರಾರ ಬರ್ಲಿ, ಅದೇನಾಗತ್ತೆ ಅದ್ ಬರ್ತಾ ಇರ್ಲಿ. ಬಂದಾಗ ಅವಳು ನೋಡ್ಕೊಂಡು ಏನ್ ಹೇಳುತ್ತೆ ನಾವು ಕೇಳಿಸ್ಕೊತೀವಿ, ನಾವು ಮಾತಾಡಲ್ಲ, ನೋಡ್ತಾ ಇರ್ಲಿ. ಈ ಮನೆಯಲ್ಲಿ ಟೋಟಲ್ 25ಕ್ಕೂ ಹೆಚ್ಚು ಜನ ಇದ್ದಾರೆ. ಅಜ್ಜಿಯಿಂದ ಪ್ರಾರಂಭ ಆಗಿದ್ದು ಮೊಮ್ಮಗಳಿಗೋಯ್ತು. ಇವರ ವರ್ತನೆಯನ್ನು ನೋಡಿ ಚಿಕ್ಕಪ್ಪ ಇದ್ದಾನಲ್ಲ, ಅವನಿಗೇನೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ.
ನೀನು ತಂಬಾಕು ತಕತ್ತಿಲ್ಲ ನೋಡ್ರಿ.
ಈ ಕಡೆ
ಹಾ ರೀ, ಅಕ್ಕಿ ಸುದಕ್ಕಿ ಆಕಿ ಮೈಯಾಗ ಬಂದು ಹೇಳಿದ್ರಿ, ನಿನ್ ಮೈಯಾಗ ನಿನ್ ಮನಿ ಇಟ್ಟಟಿಗೆ ಚಿಪ್ಪಾಟಿಗೆ ಹೋಗಿಕ್ಕಿ ಸಾತ್ ಹೋತಿದ್ದು ಹಿಂಗಂದಾಗೆ ತೀರಾ ನನಗ
ಹೆದರಿಕೆ ಆಯ್ತು. ಇದು
ಇದನ್ನು ಅವರೇ ಕಟ್ಟಿರ್ತಾರೆ.
ತೆಗಿ ಬಿಚ್ಚು ಬಿಚ್ಚು, ನನ್ನ ಮೇಲೆ ಧೈರ್ಯ ಇದೆ, ನಂಬಿಕೆ ಇದ್ರೆ ಬಿಚ್ಚು. ಹಂಗೆ ತೆಗಿಬೋದಲ್ಲ, ತೆಗಿಯಕ್ಕಾಗಲ್ಲ
ಗಂಟು ಭಾಳ ಮಾಡ್ತಾರೆ ಅವ್ರು.
ಅಲ್ಲ, ಹಿಂಗೆ ತಲೆ ಮೇಲೆ ಬರಲ್ವಾ? ಒಂಚೂರು ಇನ್ನೊಂಚೂರು ಪ್ರಯತ್ನ ಪಟ್ಟರೆ ಬರುತ್ತೆ ಬರುತ್ತೆ ಬರುತ್ತೆ, ಪ್ರಯತ್ನ ಪಡು.
ಕೈಯಾಗ ನೋಡ್ರಿ.
ಕಿತ್ತ. ಈ ಕತೆಗೆ ತುಂಬ ಸಿಂಪಲ್ ಆಗಿ ಪರಿಹಾರ ಹೇಗೆ ಕಂಡಿಡಿದೆ ಅಂತ ಹೇಳ್ತೀನಿ. ಅವ್ರ ಇಡೀ ಕುಟುಂಬ 25 ಜನ ನಮ್ಮ ಹತ್ರ ಬರ್ತಾರೆ. ಯಾರೋ ವಿಡಿಯೋ ನೋಡಿಕೊಂಡು ನಮ್ಮ ಹತ್ರಕ್ಕೆ ಬರ್ತಾರೆ. ಎಲ್ಲ ಘಟನೆಗಳನ್ನು ನನ್ನ ಮುಂದೆ ಬಿಚ್ಚಿಡ್ತಾರೆ. ಆಗ ನನಗೆ ಅರ್ಥ ಆಗಿದ್ದು, ಮೊದಲು ಪ್ರಾರಂಭ ಆಗಿದ್ದೇ ಅಜ್ಜಿಯಿಂದ. ಯಾಕೆಂದರೆ ಆ ಅಜ್ಜಿ ನಾನು ಸಾಯ್ತೀನಿ ಅಂತ ಅಲೆ ಆ ಮಗುಗೆ ಮದುವೆ ಮಾಡಿಸಿದ್ದಾಳೆ. ನಾನು ಸಾಯೋ ಒಳಗಡೆ ಆ ಮಗು ಹೆಣ್ಮಗುಗೆ ಮಗು ಆಗಬೇಕು ಅಂತ ಹೇಳಿ ಈ ವರ್ತನೆಯನ್ನು ಇಟ್ಕೊಳ್ತಾರೆ. ಇದನ್ನು ನೋಡಿದಂತಹ ಆ ಹೆಣ್ಮಗು ಮದುವೆ ಆದ್ದು ನನಗೆ ಮಕ್ಕಳಾಗ್ಲಿಲ್ಲ ಅಂತ ಹೇಳಿ ಆಡ್ಕೋತಾರೆ. 5 ವರ್ಷ ಆಯಿತು, 6 ವರ್ಷ ಆಯಿತಾ, ಆಕೆ ಮಾನಸಿಕವಾಗಿ ಜರ್ಜರಿತಲಾಗ್ತಾರೆ. ಇವರಿಬ್ಬರ ನಡುವೆ ನೋಡ್ತಾ ಇದ್ದಂಥ ಮತ್ತೊಂದು ದುರ್ಬಲ ಮನಸ್ಸು ಹಾರ್ಟ್ ಅಟ್ಯಾಕ್ ಆಗುತ್ತೆ. ಇವರೆಲ್ಲ ಸನ್ನಿವೇಶವನ್ನು ತಿಳ್ಕೊಂಡು ಅಜ್ಜಿಗೆ ಮೊದಲು ನಾವು ಮನಸ್ಥೈರ್ಯ ಕೊಟ್ವಿ, ಇನ್ನು ಮುಂದೆ ನಿನ್ನ ಮೈ ಮೇಲೆ ದೇವರು ಬರಲ್ಲ ಬರಲ್ಲ, ನೀವೇ ನುಡಿಬಿಡಿ ಅಂತ.
ಬಿಚ್ಚಿ ಸತ್ತೋಗ್ತಾಳೆ, ಇನ್ ಬದುಕಲ್ಲ.
ಯಾರು ಎದುರಿಸಿಲ್ಲ.
ಎದುರಿಸೋನೆ ಬಿಡು, ನಾನು ಹೇಳ್ತೀನಿ,
ಈಗ ಅವ್ ಕೈಯಾಗ ಕಟ್ಟಿದ್ದೇಳು.
ಬೇಡ ನೀನು, ನಾನ್ ಮಾತಾಡ್ತೀನಿ. ಎದುರಿಸೋನೆ.
ಈಗ ನಿಮ್ಗೇನ್ ಅರ್ಜಿ?
ಈಗ ನಿಮ್ಗೆ ಅರ್ಕೆ ಕಟ್ಕೊಂಡಿರೋ ನಾನ್ ತೀರಿಸ್ತೀನಿ ಇವ್ರ ಅರ್ಕೆನಲ್ಲ. ಏನಾಗುತ್ತೆ ಅದ್ ನಾನು ಅರ್ಕೆ ತೀರಿಸ್ತೀನಿ. ಯಾವ ಮುತ್ತೆಗಳ ಹತ್ರ ಹೋಗ್ಬಾರ್ದು, ಯಾವ ದೇವ್ರ ಹತ್ರ ಹೋಗ್ಬಾರ್ದು, ಯಾವ ದಿಂದ ಹತ್ರ ಹೋಗ್ಬಾರ್ದು, ಯಾರು ಮೈ ಮೇಲೆ ದೇವ್ರು ಬರಬಾರ್ದು, ದೆವ್ವನು ಬರಬಾರ್ದು. ನೀನ್ ಸರಿ ಆದ್ರೆ ಇವಳಿ ಮಕ್ಳು ಆಗ್ತವೆ. ನೀನ್ ಸರಿ ಆಗ್ಲಿಲ್ಲ, ನಿಮ್ ಮನೇಲಿ ಬಂತು ಅಂದ್ರೆ ಖಂಡಿತ ಮಕ್ಳಾಗಲ್ಲ, ಅವನು ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ಬಿಡ್ತಾನೆ.
ಹ್ಮ್.
ಈಗ ಅಲ್ಲೇ ಒಂದ್ಸರಿ ಆಗಿತ್ತೆ, ಬೇಕಾ ಇದು?
ಬ್ಯಾಡ್ರಿ, ಯಾವಾಗ ಬ್ಯಾಡ್ರಿ, ನಾವ್ ಚಂದ ಯಾರ
ಒಟ್ಟ ಮನ್ಯಾಗ ಬರ್ಲಾರ್ದಂಗ ನೀವು ಜವಾಬ್ದಾರಿ ನೋಡ್ಕೊ.
ತಡಿಯಮ್ಮ, ಅವ್ನ್ ಮನ್ಸ್ ಮಾಡ್ಬೇಕದು. ಈಗ ಇವಳಿ ನೋವು ಬರಲ್ಲ ಅಂತ ಮನ್ಸ್ ಮಾಡಿ ಬರ್ತಾನೆ. ಹೇಳು, ನಿನ್ಗೆ ನೋವು ಬರುತ್ತಾ?
ಬರಲ್ರಿ.
ಸತ್ಯ ಬರುತ್ತಾ?
ಸತ್ಯ ಬರಲ್ರಿ.
ಮಕ್ಳಾಗ್ತವಾಗಲ್ವಾ?
ಆಗ್ತಾರಿ.
ಈಗ ಅವಳು ಒಪ್ಕೊಂಡ್ರು. ನಿನ್ ಕತೆ ಹೇಳು.
ನನಗೇನ್ ಯಾವಾಗ ಬರಂಗಿಲ್ರಿ, ಯಾವಾಗ ತಗೊಳಂಗಿಲ್ರಿ, ನಾ ಇನ್ ಯಾವಾಗ ಬರಂಗಿಲ್ರಿ ನನಗೆ.
ನಿಮ್ ಮನೇಲಿ ನನ್ ಮಾತ್ ಕೇಳು.
ಹ್ಮ್.
ನಿಮ್ ಮನೇಲಿ ಅದು ಬಂದ್ರೆ, ಅದ್ ದೆವ್ವ ಈಗೆಲ್ಲ ಬಂತಲ್ಲ, ಇದು ಬಂದ್ರೆ ಅದೆಲ್ಲ ಅವ್ರಿಗೆ ಈಗಾಗ್ಲೇ ತೊಂದ್ರೆ ಆಗಿದೆ, ಹಾರ್ಟ್ ಅಟ್ಯಾಕ್ ಇನ್ನೊಂದ್ಸರಿ ಆದ್ರೆ ಅವರು ಬದುಕಲ್ಲ, ಇವ್ರು ಬದುಕಲ್ಲ, ಇದು ನೋಡಿ ನಿಮ್ಮ ಅಕ್ಕ ಬದುಕಲ್ಲ, ಅವ್ರ ಅಮ್ಮ ಬದುಕಲ್ಲ, ಹೆಂಡ ಬದುಕಲ್ಲ, 21 ಜನಕ್ಕೂ ಬರುತ್ತೆ.
ಹ್ಮ್. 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 ಹ್ಮ್.
ಈಗ ದೇವರು ದೇವಸ್ಥಾನದಲ್ಲಿ ಇರ್ಲಿ, ದೇವರು ದೇವಸ್ಥಾನದಲ್ಲಿ ಇರುತ್ತೆ, ಪೂಜೆ ಮಾಡೋಣ, ಅರಕೆ ಕಟ್ಕೊಳ್ಳೋಣ, ಹೋಗೋಣ, ಇವಳು ಮಗು ಆದ್ಮೇಲೆ ಕರ್ಕೊಂಡೋಗಿ ಅಲ್ಲಿ ಮುಡಿ ಕೊಡ್ಸೋಣ, ಪೂಜೆ ಮಾಡ್ಸೋಣ.
ಹ್ಮ್. ಹ್ಮ್. ಪೂಜೆ ಹ್ಮ್. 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 ಹ್ಮ್.
ಆಮೇಲೆ ಮಶಾನದಲ್ಲಿ ಒಂದ್ಸಲಿ ದೇವಸ್ಥಾನ ದೆವ್ವ ಗಿವ್ವ ಇದ್ರೆ ಅಲ್ಲೂ ಹೋಗಿ ಪೂಜೆ ಮಾಡೋಣ, ಅವರು ಬರ್ಬಾರ್ದು.
ಹ್ಮ್. ಹ್ಮ್.
ನಮ್ಮನೆ ಒಳಗಡೆಗೆ ನಮ್ ತೋಟದಲ್ಲಾಗ್ಲಿ, ನಮ್ ಜಮೀನಲ್ಲಾಗ್ಲಿ, ನಮ್ ಮೈ ಮೇಲಾಗ್ಲಿ, ನಮ್ 21 ಜನ ನಿಮ್ ಮನೇಲಿ ಇದಾರಲ್ಲ, ಅವ್ರ ಯಾರ ಮೇಲೂ ಬರಲ್ಲ ಅನ್ನಂಗಿದ್ರೆ ಈ ಕಾಯಿಲೆ ಕ್ಯೂರ್ ಆಗುತ್ತೆ.
ಹ್ಮ್. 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 ಹಾ,
ಇಲ್ಲ ಅಂದ್ರೆ ಈಗ್ಲೇ ಗಂಟು ಮೂಟೆ ಕಟ್ಟಿ.
ಇಲ್ರಿ, ಯಾರು ಬ್ಯಾಡ ನಮ್ಮ ಮನ್ಯಾಗ, ಒಟ್ಟ ಯಾರು ಬ್ಯಾಡ, ಯಾರಿಗೂ ತಗೊಳಂಗಿಲ್ರಿ ನಾ.
ಹಂಗ ಅವ್ರ ಪ್ರಮಾಣ ಮಾಡಿ ಹೇಳ.
ಹಾ, ಪ್ರಮಾಣ ರೀ, ಪ್ರಮಾಣ ನೋಡ್ರಿ.
ಪ್ರಮಾಣ ಹೋಗ್ಬೇಕು ಸರ್ ಅದು.
ಯಾರಿಗೆ ತಗೊಳಕ್ ಹೋಗಲ್ಲ, ಯಾರಿಗೆ ಇದ್ ಮಾಡಕ್ ಹೋಗಲ್ಲ. ನನ್ನ ಮೊಮ್ಮಗಳಿಗೆ ಒಂದ್ ಚಲೋ ಅದ ಸಾಕು ನಮ್ಗೆ.
ನಿಮ್ ಮೈ ಮೇಲೆ ಬರಲ್ಲ, ಇನ್ ಬರಲ್ಲ, ಇನ್ ಬರಲ್ಲ.
ಬರಂಗಿಲ್ರಿ ನಾ, ಏನು ಬರಂಗಿಲ್ರಿ, ಬರಂಗಿಲ್ಲ.
ಎಸ್, ಮಕ್ಳು ಬೇಕಾ ಬೇಡ?
ಬೇಕ್ರಿ ಮಕ್ಳು, ಮೊಮ್ಮಕ್ಳು ಬೇಕ್ರಿ, ಮಕ್ಳು ಬೇಕು, ಎಲ್ಲಾರು ಬೇಕ್ರಿ, ಎಲ್ಲಾರು ಚೆನ್ನಾಗಿರ್ಬೇಕು.
ಮೊಮ್ಮಕ್ಳು ಬೇಕಾ ಬೇಡ? ಆಗ ಎಲ್ಲರೂ ಚೆನ್ನಾಗಿರ್ಬೇಕಲ್ಲ, ಆ ದೇವರಲ್ಲೇ ಆಶೀರ್ವಾದ ಮಾಡಿ ಮೈ ಮೇಲೆ ಬರುತ್ತೆ.
ಹಾ, ಅಲ್ಲೇ ಆಶೀರ್ವಾದ ಮಾಡ್ತೇನ್ರಿ. ನನ್ನ ಮೈಯಾಗ ಬರ್ಬ್ಯಾಡವ್ವ ತಾಯಿ, ನೀನನ್ನ ಯಾವತ್ತೂ ಇರ್ಲಿ ಬರ್ಬ್ಯಾಡ ನನ್ನ ಮೈಯಾಗ ಬಟ್ಟೆ, ಯಾರೇ ಇರ್ಲಿ ನನ್ನ ಮೈಯಾಗ ಬಟ್ಟೆ ಬರ್ಬ್ಯಾಡ.
ಯಾರಪ್ಪ ಇವಳು ಇವಳಿಗೆ ಮೊಮ್ಮಗುವಾಗಿ ದೇವರ
ಹಾ, ಮೊಮ್ಮಕ್ಕಳಾಗ್ಲಿ ಮೊಮ್ಮಗಳಾಗಲಿ ಎಲ್ಲಾರು ಚಂದಾಗಿ ಇರ್ಬೇಕು, ಚಲೋತ್ನಾಗ ಇರ್ಬೇಕು. ಯಾವಾಗ ಬರ್ಲಕ್ ಹೋಗ್ಬೇಡ. ಯಾವ ದೇವ್ರಿಗೆ ಮಾಡಂದ್ರ ಮಾಡ್ತೀವಿ, ಎಲ್ಲಾನು ಮಾಡ್ತೀವಿ ನಾವು. ಯಾರು ನಮ್ ಸಂತ್ಯಾಗ ನಮ್ಮ ಮೊಮ್ಮಕ್ಕಳು ಮಕ್ಳ ಸಂತ್ಯಾಗ ಯಾರು ಬರ್ಲಕ್ ಹೋಗ್ಬೇಡ್ರಿ ಎಲ್ಲಾರು.
ನಾನಿನ್ ಬರ್ಸ್ಕೊಳ್ಳಲ್ಲ, ನಾನು ಚೆನ್ನಾಗಿರ್ತೀನಿ ಅಂತ ಹೇಳಿ ಆ ಹುಡುಗಿನೂ ಕೂಡ ಮಾತಾಡ್ತಾರೆ.
ನಿಮ್ಮಿಂದ ಹೋಗುತ್ತಾ ಅನ್ಸುತ್ತೆ ರೀ. ನಾ ಈ ದಿನ ಅಲ್ಲಿ ಇದ್ದಿಕ್ಕೂ ಯಾವ್ದು ಪ್ರಯೋಜನ ಆಗಿಲ್ಲ ನನಗ್ರಿ.
ಆಗಿಲ್ಲ. ಈಗ ನಿನ್ನೆ ಬಂದಿದ್ಕೆ ಏನನ್ಸ್ತು? ನಿನ್ನೆಯಿಂದ ಇವತ್ತಿಗೆ
ನನಗ್ ಬಾಳ ಸಮಾಧಾನ ಅನ್ಸ್ಯದ್ರಿ.
ಇನ್ನು ಸ್ವಲ್ಪ ನೋವಿದೆ ಅಂತ ಹೇಳ್ತಲ್ಲ ಬೆಳಗ್ಗೆ.
ಹಾ, ಸ್ವಲ್ಪ ನೋವು ಇತ್ರಿ ಅದು.
ಅದ್ ತೆಗಿ ತೆಗಿ ತೆಗಿ, ಬಿಚ್ಚು. ನಮ್ಮ ಮೇಲೆ ಧೈರ್ಯ ಇದ್ರೆ ಬಿಚ್ಚು, ನಂಬಿಕೆ ಇದ್ರೆ ಬಿಚ್ಚು. ನೋಡಿ, ಹೀಗ್ ಕಟ್ಟಿದ್ದಾರೆ,
ಹಾ, ಹೊಟ್ಟೆ ಆ ಮಸಿತನ ಹೊಟ್ಟೆ ಬಿಚ್ಚಬೇಡ.
ಪೂರ್ತಿ ಇದು ಕಟ್ಟಿದ್ದಾರೆ.
ಹಾ,
ಎಷ್ಟು ನೋವಾಗಿದೆ ಈ ಹುಡುಗಿಗೆ.
ಅದು ಬಿಚ್ಚಿದ್ರೆ ನಾ ಗ್ಯಾರಂಟಿ ಉಳಿದಿಲ್ಲ ಅಂತ ಹೇಳ್ಬಿಟ್ಟಾರಿ ಅವ್ರಿ.
ಏನಂದಿದ್ದಾರೆ?
ಹೊಟ್ಟೆನೆ ಉಳಿದಿಲ್ಲ ಅಂತ ಹೇಳ್ಬಿಟ್ರಿ, ಗ್ಯಾರಂಟಿ ಇಲ್ಲ ಅಂತ ಹೇಳ್ಬಿಟ್ಟಾರಿ.
ಹಿಂದೆಲ್ ಕಟ್ಟಿದ್ದಾರೆ?
ಈಚೆ ಕಡೆ ಕಟ್ಟಿ.
ತೆಗಿ ಅದನ್ನ.
ಅದ್ರ ಸಂಬಂಧ ನನಗೆ ಎದೆ ಡಬ್ಬ ಡಬ್ಬ ಅನ್ನಕತ್ತಿತ್ರಿ.
ಇದರಿಂದ
ಹಾ ರೀ, ಅದು ಅವ್ರ ಹಂಗ ಹೇಳ್ಯಾರಿ, ಹಿಂಗ.
ಈಗ ಮಧ್ಯೆ ಎದೆ ಡವ ಡವ ಹೊಡಿತಿತ್ತು, ಇದ್ರಲ್ಲಿ ಕಟ್ಟಿದಾಗ ಇನ್ನೂ ಡವ ಡವ ಹೊಡಿತಿತ್ತು.
ಹಾ ತೀರಾ ತೀರಾ ಇದು ಮಾಡೋರಿ ಅಂಜಿಕೆ ಹಂಗವ್ರಿ. ನೀ ಉಳಿಯೋದಿಲ್ಲ, ನೀ ಉಳಿದಿಲ್ಲ ಅನ್ನೋರಿ. ತೀರಾ ಹಿಂಗ್ ಮಾಡ್ಯಾರ, ತೀರಾ ಹಿಂಗ್ ಮಾಡ್ಯಾರಿ. ಅಲ್ಲಿ ನಮ್ಮ ಅಪ್ಪಗ ಹಂಗೆ ಮಾಡ್ಯಾರಿ. ನಿನ್ ಮನೆ ತೀರಾ ಇಟಟಿ ಚಿಪ್ಪಟಿ ಆಗಿ ಹೋತಿತ್ತು ಮತ್ ಹಿಂಗೆಲ್ಲ ಹಂಗ ಮಾಡ್ಯಾರಿ.
ಇನ್ನೇನು ನಿದ್ದೆ ಬರಬೇಕು ಅನ್ನೋದಕ್ಕಿಂತ ಮುಂಚಿತವಾಗಿ ನನ್ನ ಮಂಚ ಅಳ್ಳಾಡುತ್ತೆ ಸರ್. ಒಂದೆರಡು ಸೆಕೆಂಡ್ ಆ ಕಡೆ ಈ ಕಡೆ ನೋಡಿದೆ ಏನಾರ ಇದೆಯಾ ಅಂತ. ಹಾಗೆ ಮಲ್ಕೊಳ್ತೆ, ಮಂಚ ಹಿಂದೆ ಮುಂದೆ ತಳ್ದಂಗಾಯ್ತು. ಒಂದು ಸೆಕೆಂಡಲ್ಲಿ ನೋಡ್ತಾ ಇದ್ದಾಗೆ ಪಾತ್ರೆಗಳು ಹಾಗೆ ಬಿದ್ದ್ಬಿಡ್ತವೆ. ಅಲ್ಲೇ ನನಗೆ ಭಯ ಪ್ರಾರಂಭ ಆಗುತ್ತೆ.